ಕಳೆದ ಒಂದು ವಾರಕ್ಕೂ ಹೆಚ್ಚು ದಿನಗಳಿಂದ ಸತತವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಶೇಂಗಾ ಬೆಳೆಗೆ ಬೇರು ಕೊಳೆ ಅಥವಾ ಬುಡುಸು ರೋಗ ಕಾಣಿಸಿಕೊಂಡಿದ್ದು, ಮೋಡ ಮುಸುಕಿದ ವಾತಾವರಣದಲ್ಲೂ ಕಮರಿದ ಶೇಂಗಾ ಬೆಳೆ ರೈತ ಸಂಕಷ್ಟಕ್ಕೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಗೋಪನಹಳ್ಳಿ ಗ್ರಾಮದ ಮುಮ್ಮಸಾಗರದ ಸರ್ವೆ ನಂ 6ರಲ್ಲಿ ನಿಜಲಿಂಗಪ್ಪ ಎಂಬ ರೈತ ಸುಮಾರು 2 ಎಕರೆಯಲ್ಲಿ ಶೇಂಗಾ ಬಿತ್ತನೆ 20 ದಿಗಳು ಕಳೆದಿದ್ದು, ಗಿಡಗಳೆಲ್ಲ ಕಮರಿ ಹೋಗಿರುವ ದೃಶ್ಯ ಕಂಡು ರೈತನಿಗೆ ಬರಸಿಡಿಸು ಬಡಿದಂತಾಗಿದೆ. ಬೀಜ, ಗೊಬ್ಬರ, ಬೇಸಾಯ ಸೇರಿದಂತೆ ಸುಮಾರು 30,000 ಖರ್ಚು ಮಾಡಿ ಬಿತ್ತನೆ ನಾಡಿದ ಶೇಂಗಾ ಚೆನ್ನಾಗಿ ಹುಟ್ಟಿತ್ತು. ಆದರೆ ಒಂದೇ ದಿನಕ್ಕೆ ಹುಟ್ಟುವ ಪೈರು ಕಮರಿ ಹೋಗಿದ್ದು ರೈತ ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡಿದೆ. ನಿರಂತರ ಮಳೆಯ ಕಾರಣ ತೇವಾಂಶ ಹೆಚ್ಚಾಗಿ ಬೇರು ಕೊಳೆರೋಗ ಉಂಟಾಗಿದೆ ಎನ್ನುವುದು. ಆದರೆ ಅಕ್ಕಪಕ್ಕದ ರೈತರ ಶೇಂಗಾ ಬೆಳೆಗಳು ಚೆನ್ನಾಗಿದ್ದು, ನಾನು ಬಿತ್ತನೆ ಮಾಡಿದ ಶೇಂಗಾ ಬೆಳೆ ಇದ್ದಕ್ಕಿದ್ದಂತೆ ಮೋಡಕವಿದ ವಾತಾವರಣ ತಂಪಾಗಿರುವಾಗಲೇ ನನ್ನ ಜಮೀನಲ್ಲೇ ಒಣಗುತ್ತಿರುವುದು ಆತಂಕಕ್ಕೀಡು ಮಾಡಿದ್ದು, ಕೈಗೆ ಬಂದ ತುತ್ತು ಬಾಯಿಗಿಲ್ಲ ಎನ್ನುವಂತಾಗಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಪರಿಶೀಲನೆ ಪರಿಹಾರ ದೊರಕಿಸುವರೇ ಕಾದು ನೋಡ.
ಈ ಸಾಲಾಗೆಲ್ಲ ಹೋಗ್ಬಿಟ್ಟದ ನೋಡಿ. ಈ ಸಾಲ ಹೋಗಿದೆ. ಎಲ್ಲ ಹೋಗ್ತದೆ, ಯಾವ ಇರಲ್ಲ. ಹುಳ ಎಲ್ಲ ಗಿಡ ಸತ್ತೋಗಿದಾವೆ. ಆಮೇಲೆ ಅದೇನೆಂಬುದು ಗೊತ್ತಾಗ್ತಿಲ್ಲ ನನಗೆ. ಎಲ್ಲ ಒಮ್ಮರಿಗೆ ಹೋಗ್ಬಿಟ್ಟದವೆ. ನನ್ನ ಹೆಸರು ನಿಜಲಿಂಗಪ್ಪ ಅಂತಂದು, ಗೋಪನಹಳ್ಳಿ ಗ್ರಾಮ.
ಬಿತ್ತನೆ ಮಾಡಿ ಎಷ್ಟು ದಿನ ಆತಿದು?
ಬಿತ್ತನೆ ಮಾಡಿ ಇವತ್ತಿಗೆ 16 ದಿವಸ. ಎಷ್ಟು ದಿವಸ? ಶನಿವಾರ, ಹೋದ ಶನಿವಾರಕ್ಕೆ 8, 15 ದಿವಸ. ಹ್ಞೂ, ಇವತ್ತಿಗೆ 20 ದಿನ.
ಮತ್ತೆ ಏನು ರೋಗ ಅಂತಲ್ಲ, ಏನಂತ ಇದು?
ಏನಂತದ್ದು ಗೊತ್ತಾಗ್ತಿಲ್ಲ ಸರ್ ನನಗೆ.
ಏನೇನು ಹಾಕಿದ್ರಿ? ಎಷ್ಟು ಎಷ್ಟು ಎಕರೆ ಬಿತ್ತಿದ್ದೀರಾ?
ಒಟ್ಟಿಗೆ 1.5 ಚೀಲ ಹಾಕಿದ್ವಿ ಸರ್.
ಹಾಂ ಹಾಂ ಎಷ್ಟು ಖರ್ಚಾಯ್ತು, ಏನು?
ಒಟ್ಟಿಗೆ 25,000 ಖರ್ಚಾಗಿದೆ ಸರ್.
ಹಾಂ, ಬೀಜ ಬಿಟ್ಟು ಬೀಜ ಸೇರಿ?
ಬೀಜ ಸೇರ್ಕೊಂಡು.
ಹಾಂ ಹಾಂ ಅಲ್ಲ, ಇದು ನಿಮ್ಮ ಒಬ್ರಿಗೆ ಆಯ್ತು, ಹೊಲ್ದಾಗ ಆಯ್ತು, ಬೇರೆ ಎಲ್ಲ ಹೊಲ್ದಾಗ ಆಯ್ತು ಈ ಥರ?
ನಮ್ಮ ಒಬ್ಬನಿಗೆ ಸರ್, ಯಾರಿಗೂ ಹಂಗಾಗಿಲ್ಲ.
ನೀನು ಒಬ್ಬನ ಹೊಲ್ದಾಗ ಹಿಂಗೆ ಆಗಿರೋದು?
ನಮ್ಮ ಒಬ್ಬನೊಂದಾಗನೆ.
ಹ್ಞೂ, ಮತ್ತು ಏನೀಗ?